ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಡಯೆಟ್ ಮಾಡೋರ ಲಿಸ್ಟ್ ನಲ್ಲಿ ಈ oats ಇದ್ದೇ ಇರುತ್ತೆ. ದೇಹದ ತೂಕ ಕಡಿಮೆ ಮಾಡ್ಕೊಳ್ಳೋಕ್ ಮಾತ್ರವಲ್ಲ, ಈ oats ನ ಬಳಸಿ scrub ಮಾಡ್ಕೊಂಡ್ರೆ ಮುಖದ ಕಾಂತಿ ಇನ್ನಷ್ಟು ಹೆಚ್ಚುತ್ತೆ. ಹಾಗಾದ್ರೆ oats ಬಳಸಿ scrub ಮಾಡೋದು ಹೇಗೆ, ಬನ್ನಿ ನೋಡ್ಕೊಂಡ್ ಬರೋಣ.
ಬಿಳುಪಾದ ತ್ವಚೆಗೆ oats painapplescrub. ಬೇಕಾಗುವ ಸಾಮಗ್ರಿಗಳು: ನೆನೆಸಿದ oats ಒಂದು ಟೇಬಲ್ ಚಮಚ, ಪೈನಾಪಲ್ ರಸ ಒಂದು ಟೇಬಲ್ ಚಮಚ, ನೆನೆಸಿದ ತೊಗರಿಬೇಳೆ ಒಂದು ಟೇಬಲ್ ಚಮಚ, ನೆನೆಸಿದ ಹೆಸರು ಬೇಳೆ ಒಂದು ಟೇಬಲ್ ಚಮಚ, ಮೊಸರು ಎರಡು ಟೇಬಲ್ ಚಮಚ, ಜೇನುತುಪ್ಪ ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ನೆನೆಸಿದ oats ಹಾಗೆ ಒಂದು ಟೇಬಲ್ ಚಮಚ ಪೈನಾಪಲ್ ರಸ ಹಾಕಿಕೊಂಡು ಚೆನ್ನಾಗಿ ಕಲಸಿ scrub ರೆಡಿ ಮಾಡ್ಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಒಂದು ಟೇಬಲ್ ಚಮಚ ನೆನೆಸಿದ ತೊಗರಿಬೇಳೆ, ಒಂದು ಟೇಬಲ್ ಚಮಚ ನೆನೆಸಿದ ಹೆಸರು ಬೇಳೆ, ಎರಡು ಟೇಬಲ್ ಚಮಚ ಮೊಸರು, ಒಂದು ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ facepack ಮಿಶ್ರಣ ರೆಡಿ. facepack ಹಾಗೂ scrub ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ oats ಮತ್ತು ಪೈನಾಪಲ್ ರಸದ scrub ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮುಖವನ್ನ scrub ಮಾಡ್ಕೊಳ್ಳಿ. ಪೈನಾಪಲ್ ಒಂದು natural ಫೇಸ್ ಕ್ಲೆನ್ಸರ್. ಇದರಲ್ಲಿರುವ ವಿಟಮಿನ್ ಸಿ ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ನಿಮ್ಮ ಮುಖವನ್ನ ಮೊಡವೆ ಮತ್ತು ಸನ್ಬರ್ನ್ನಿಂದ ಕಾಪಾಡುತ್ತೆ. ಮುಖದ ನೆರಿಗೆಗಳಿಗೆ ಹಾಗೇನೆ ಮುಖದ ಡಲ್ನೆಸ್ಗೂ ಪೈನಾಪಲ್ ಒಂದು ಪರಿಣಾಮಕಾರಿ ರೆಮಿಡಿ. ಇನ್ನು scrub ಗೆ ಬಳಸಲಾದ oats ಒಂದು natural skin ಮಾಯಿಶ್ಚರೈಸರ್. ಇದು ನಿಮ್ಮ ಮುಖವನ್ನ ನಯವಾಗಿಸಿ ಮುಖಕ್ಕೆ ಆರೋಗ್ಯಪೂರ್ಣ ಹೆಲ್ದಿ ಲುಕ್ ಕೊಡುತ್ತೆ. ನೀವು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಮಾತ್ರವಲ್ಲ, ನಿಮ್ಮ ಒತ್ತಡ ಕೂಡ ನಿವಾರಣೆಯಾಗುತ್ತೆ. ಮುಖಕ್ಕೆ ಆಗಿಂದಾಗೆ ಸ್ಟೀಮ್ ಕೊಡೋದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ. facepack ಹಾಕೊಳ್ಳದೆ ಇದ್ರೂ ಕೂಡ ನೀವು ಸ್ಟೀಮ್ ತೆಗೆದುಕೊಳ್ಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗೋದಿಲ್ಲ. ಬದಲಾಗಿ ನಿಮ್ಮ ಮುಖ ಮತ್ತಷ್ಟು ಆಕ್ಟಿವ್ ಮತ್ತು ಫ್ರೆಶ್ ಆಗುತ್ತೆ.
ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಅದಾದ ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ತೊಗರಿಬೇಳೆ ಹಾಗೂ ಮೊಸರಿನ facepack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಇದು ನಿಮ್ಮ ಮುಖವನ್ನ ಆರೋಗ್ಯಕರವಾಗಿ ಕ್ಲೆನ್ಸ್ ಮಾಡಿ ನಿಮ್ಮ ಮುಖದ ಕಪ್ಪು ಕಲೆಗಳನ್ನ ಮತ್ತು ಮೊಡವೆಗಳನ್ನ ಕಡಿಮೆಯಾಗಿಸುತ್ತೆ. ಇದರಲ್ಲಿರುವ ವಿಟಮಿನ್ ಸಿ ನಿಮ್ಮ ಮುಖದ ಚರ್ಮವನ್ನ ಆಳದಿಂದ ಆರೈಕೆ ಮಾಡುತ್ತೆ. ಹೆಚ್ಚಾಗಿ ಎಲ್ಲ ಸೌಂದರ್ಯ ಸಮಸ್ಯೆಗಳಿಂದ ದೂರವಿಡುತ್ತೆ. ಇನ್ನು ತೊಗರಿ ಬೇಳೆಯಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತು ವಿಟಮಿನ್ ಬಿ ಅಂಶಗಳಿದ್ದು ಇದು ನಿಮ್ಮ ಚರ್ಮವನ್ನ ಎಲ್ಲಾ ವಿಧವಾದ ಹೊರಗಿನ ಡ್ಯಾಮೇಜ್ನಿಂದ ಕಾಪಾಡುತ್ತೆ. ತಕ್ಷಣಕ್ಕೆ ಚರ್ಮವನ್ನ ಮಾಯಿಶ್ಚರೈಸ್ ಮಾಡೋದಲ್ಲದೆ ಚರ್ಮಕ್ಕೆ ಹೊಸ ಕಾಂತಿ ಕೊಡುತ್ತೆ. ಪ್ರಿಮೆಚ್ಯೂರ್ ಏಜಿಂಗ್ ಲುಕ್ನ ಸಮಸ್ಯೆ ಇರೋರ್ಗೂ ಕೂಡ ಈ ಪ್ಯಾಕ್ ಒಂದು ಪರಿಣಾಮಕಾರಿ ಪರಿಹಾರ. ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಈ facepack ಅನ್ನ ಮನೆಯಲ್ಲಿಯೇ ರೆಡಿ ಮಾಡ್ಕೊಳ್ಬಹುದಾಗಿದ್ದು ಇದು ಹೆಚ್ಚಾಗಿ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಹೊಂದಿಕೆಯಾಗತ್ತೆ. facepack ಒಣಗೋವರೆಗೂ ನೀವು ಕಣ್ಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತೆ, ಮಾತ್ರವಲ್ಲ ಕಣ್ಣುರಿಯನ್ನು ಕಡಿಮೆ ಮಾಡುತ್ತೆ. ಇನ್ನು ಪ್ಯಾಕ್ಗೆ ಬಳಸಲಾದ ಮೊಸರು ಒಂದು natural ಬ್ಲೀಚ್. facepack ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗುತ್ತೆ. facepack ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ, ನಯವಾದ, ಕಲೆಗಳೇ ಇಲ್ಲದ ಬ್ಯೂಟಿಫುಲ್ ಲುಕ್ ನಿಮ್ಮದಾಗತ್ತೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ನೆನೆಸಿದ oats ಹಾಗೇನೆ ಒಂದು ಟೇಬಲ್ ಚಮಚ ಪೈನಾಪಲ್ ರಸ ಹಾಕೊಂಡು ಚೆನ್ನಾಗಿ ಕಲಸಿ scrub ರೆಡಿ ಮಾಡ್ಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ಒಂದು ಟೇಬಲ್ ಚಮಚ ನೆನೆಸಿದ ತೊಗರಿಬೇಳೆ, ಒಂದು ಟೇಬಲ್ ಚಮಚ ನೆನೆಸಿದ ಹೆಸರುಬೇಳೆ, ಎರಡು ಟೇಬಲ್ ಚಮಚ ಮೊಸರು, ಒಂದು ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ facepack ಮಿಶ್ರಣ ರೆಡಿ. facepack ಹಾಗೂ scrub ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ oats ಹಾಗೂ ಪೈನಾಪಲ್ ರಸದ scrub ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮುಖವನ್ನ scrub ಮಾಡಿಕೊಳ್ಳಿ. ನೀವು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಮಾತ್ರವಲ್ಲ ನಿಮ್ಮ ಒತ್ತಡ ಕೂಡ ನಿವಾರಣೆಯಾಗುತ್ತೆ. ಮುಖಕ್ಕೆ ಆಗಿಂದಾಗೆ ಸ್ಟೀಮ್ ಕೊಡೋದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ.
facepack ಹಾಕೊಳ್ಳದೆ ಇದ್ರೂ ಕೂಡ ನೀವು ಸ್ಟೀಮ್ ಅನ್ನ ತೆಗೆದುಕೊಳ್ಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗೋದಿಲ್ಲ. ಬದಲಾಗಿ ನಿಮ್ಮ ಮುಖ ಮತ್ತಷ್ಟು ಆಕ್ಟಿವ್ ಮತ್ತು ಫ್ರೆಶ್ ಆಗುತ್ತೆ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಅದಾದ್ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ತೊಗರಿಬೇಳೆ ಹಾಗೂ ಮೊಸರಿನ facepack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಪ್ರಿಮೆಚ್ಯೂರ್ ಏಜಿಂಗ್ ಲುಕ್ನ ಸಮಸ್ಯೆ ಇರೋರ್ಗೂ ಕೂಡ ಈ ಪ್ಯಾಕ್ ಒಂದು ಪರಿಣಾಮಕಾರಿ ಪರಿಹಾರ. ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಈ facepack ಅನ್ನ ಮನೆಯಲ್ಲೇ ಮಾಡ್ಕೊಳ್ಬಹುದಾಗಿದ್ದು, ಇದು ಹೆಚ್ಚಾಗಿ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಹೊಂದಿಕೆಯಾಗುತ್ತೆ. ಮುಖ ಒರಟಾಗಿರೋರ್ಗೆ, ಕಲೆಗಳಿರೋರ್ಗೆ, ಸುಕ್ಕು ನೆರಿಗೆಗಳಿರೋರ್ಗೆ, ಹಾಗೇನೆ ಮುಖವನ್ನ ಬೆಳ್ಳಗಾಗಿಸೋ ಬಯಸೋರ್ಗೂ ಕೂಡ ಈ facepack ಒಂದು ಪ್ರಾಪರ್ ರೆಮಿಡಿ. facepack ಒಣಗೋವರೆಗೂ ನೀವು ಕಣ್ಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತೆ, ಮಾತ್ರವಲ್ಲ ಕಣ್ಣುರಿಯನ್ನು ಕಡಿಮೆ ಮಾಡುತ್ತೆ. ಈ facepack ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗುತ್ತೆ. facepack ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ, ನಯವಾದ, ಕಲೆಗಳೇ ಇಲ್ಲದ ಬ್ಯೂಟಿಫುಲ್ ಲುಕ್ ನಿಮ್ಮದಾಗತ್ತೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.